ಎಲ್ಲರಿಗೂ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ ಮತ್ತು ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು Cheluru ಗೆ ಬಂದಿದ್ದೀನಿ. ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇವತ್ತು ಬಸವ ಜಯಂತಿ ಕೂಡ. ಬಸವ ಜಯಂತಿಯ ಶುಭಾಶಯಗಳು ಸ್ನೇಹಿತರೆ. ವರ್ಷಕ್ಕೊಂದ್ಸಲಿ ಬಸವ ಜಯಂತಿ ದಿನ Cheluru ಜಾತ್ರೆ ಆರಂಭ ಆಗುತ್ತೆ. ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಜಾತ್ರೆ Cheluru, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಬಸವ ಜಯಂತಿ ದಿನ ಆರಂಭ ಆಗುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಈ ಜಾತ್ರೆ. ಈ ಜಾತ್ರೆಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ರೈತರು ಬರ್ತಾರೆ, ವ್ಯಾಪಾರಸ್ಥರು ಬರ್ತಾರೆ, ಖರೀದಿದಾರರು ಬರ್ತಾರೆ ಮತ್ತು ಅನೇಕ ಜನ ಕೂಡ ಇಲ್ಲಿಗೆ ಬರ್ತಾರೆ. Cheluru ದನಗಳ ಜಾತ್ರೆ, ಮರಳು ಬಸವೇಶ್ವರ ದನಗಳ ಜಾತ್ರೆ ಇವತ್ತಿಂದ ಆರಂಭಗೊಂಡಿದೆ. ಇವತ್ತು ನಾನು Cheluru ಗೆ ಬಂದಿದ್ದೀನಿ. ಗೌಡ್ರ, ಯಾವೂರು?
ನಾಗಮಂಗಲ.
ನಾಗಮಂಗಲ, ಮಂಡ್ಯ ಜಿಲ್ಲೆ.
ಇನ್ನೂ ಬಂದಿಲ್ಲ ದನ ಹೊಡಿಕ.
ಇನ್ನು ಬಂದೇ ಇಲ್ವಾ? ಹಾ ಹಾ, ಇನ್ನು ಬಂದಿಲ್ಲ.
ಆ
ಎಷ್ಟು ಜೊತೆ ತಗೊಂಬಂದಿದ್ದೀರಾ?
ಮೂರು ಜೊತೆ.
ಮೂರು ಜೊತೆ. ಮಳೆ ಆಯ್ತಾ ಊರ್ ಕಡೆ?
ಊರ ಕಡೆ ಮಳೆ ಇಲ್ಲ. ನೀವು ತುಮಕೂರು ಡಿಸ್ಟಿಕ್ ಹೋಗಿಸ್ಕೊಂಡ್ರೆ ನೀವು.
<laughs> ಮಳೆ ನಮ್ಮ ಕೈಲಿಲ್ಲ. ಗೌಡ್ರ, ನಿಮ್ಮವ ನಿಮ್ಮವ ಯಾರವ ಇವು ಗೊತ್ತಾಗಲಿಲ್ಲ. ರೇಟು ಕರಿ ಕರಿ ಕರೀರಿ. ಇವ್ರವ ಅವ್ರು ಆರ ಹಿಡಿದ್ರಲ್ಲ ಅವರ, ಆರ ಹಿಡಿದವ್ರಲ್ಲ ಅವರ. ಹ್ಮ್ ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದ್ ಲಕ್ಷ ನಲವತ್ತೈದು ಸಾವಿರನಾ? ಹೋರಿಗಳ? ಹ್ಮ್ ಅಲ್ಲೋ ಏನು ಇವತ್ತಿಂದ ಬರ್ತಾರಲ್ವ ಎಲ್ಲರೂ? ನೋಡ್ರ ನಿಮ್ಮವ. ಹ್ಮ್ ಹ್ಮ್
ಬಂದ್ಬಿಟ್ರು ಇವತ್ತು ಹೊತ್ತಂತೆ ಹಿರಿಯದರು ಹಿರೇಗೌಡನು ಕಂಬರಿಯೋದು ಇಸ್ತೀನಿ ಈಗ.
ನೋಡ್ರ ನಿಮ್ಮವ.
ಅಲ್ಲ ನಮ್ಮ ಬನ್ನಿ ಸ್ವಾಮಿ.
ಏ ಹಾ ಹಾ ಏನ್ ಬೆಲೆ ಕಟ್ಟಿದ್ದೀರಾ?
ಅವು ಬೆಲೆ ಅವು ಅರವತ್ತೈದು ಹೇಳ್ತಾವೆ
ಅರವತ್ತೈದಾ? ಹಸುಗಳ ಹೋರಿಗಳ? ಓ ಹೋ ಹೋ. ಏನು ಇವತ್ತಿಂದ ಪ್ರಾರಂಭನಾ?
ಇವತ್ತಿಂದ ಬುದ್ಧಿ.
ಹ್ಮ್ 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 ನಾನು ಬೇಗನೆ ಬಂದೆ, ನೋಡೋಣ ಇವತ್ತೇನೇನಾಗಿದೆ ಅಂತ.
ಇವತ್ತೇ ಕಮೆಂಟ್ ಆಗಿರೋದು ಬುದ್ಧಿ.
ಹೌದಲ್ಲ, ಇನ್ನೊಂದು ಎರಡು ಮೂರು ದಿನ
ನಾಳೆ ಇವತ್ತಿನ ಜೋರಾಗಿ ಸೇರ್ತಾವ ಬುದ್ಧಿ.
ನಾಲ್ಕೈದು ದಿನ ಮಳೆ ಇಲ್ಲ ಅಂದ್ರೆ ಒಂದ್ ಐದ್ ದಿನ ಇರ್ತದೆ.
ಇರ್ ಹಾಂ ಇರುತ್ತಲ್ವಾ?
ಮಳೆ ಮಳೆ ಅಂದ್ರೆ ಎರಡು ಮೂರು ದಿನ ಖಾಲಿ ಆಗ್ಬಿಡ್ತದೆ.
ಹ್ಞೂ ಹಾಂ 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 ಹಾಂ. ಇದೇನು ಕರ್ನಾಟಕದ ಕೊನೆ ಜಾತ್ರೆನಾ ಹೆಂಗಿದು?
ಇದು ಕೊನೆಯ ಜಾತ್ರೆ, ಕರ್ನಾಟಕದ ಕೊನೆಯ ಜಾತ್ರೆ ಇತಿಹಾಸ ಇದು.
ಕೊನೆ, ಹೌದಲ್ಲ? ಹಾಂ ಹಾಂ ಹಾಂ.
ಹಾ, Cheluru ನಿನ್ ಜೋಡಗಟ್ಟೆ ಜಾತ್ರೆ ಗಂಟ ಯಾವ್ದು ಇಲ್ಲ ಸರ್.
Cheluru ಹೌದಲ್ಲ? ಹಾಂ ಹಾಂ ಹಾಂ.
ಹಾ,
ಮುಂದಿನ ದೀಪಾವಳಿಗೆ.
ಮೊನ್ನಿನ ದೀಪಾವಳಿಗೆ ಜೋಡಗಟ್ಟೆ.
ಹ್ಞೂ, ಕರೆಕ್ಟ್.
ಹಾ,
ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ನಮ್ಮ ಒಂದು ಹತ್ತೆರಡು ಜೊತೆ ಅವೆ ಸರ್.
ಹೌದಲ್ಲ?
ಹಾಂ, ಒಂದು ಲಕ್ಷದ ಒಂದು ಲಕ್ಷದಿಂದ ಹಿಡಿದು ಒಂದೂವರೆ ಲಕ್ಷ ಗಂಟ್ಲು ಆಗ್ಬೋದು.
ರೇಟ್ ಎಲ್ಲಿಂದ ಪ್ರಾರಂಭ ಆಗುತ್ತೆ? ಹೌದಲ್ಲ?
ಹಾಂ ಹಾಂ, ಯೋಗಣ್ಣ ನರಳ್ಳಿ.
ಹ್ಞೂ, ಬೆಳಿಗ್ಗೆ ಬಂದ್ರಾ? ಹ್ಞೂ, ನಿಮ್ಮ ಹೆಸರು? ಹ್ಞೂ ಹ್ಞೂ. ಫೋನ್ ನಂಬರ್ ಇದೆಯಾ?
ಹ್ಞೂ, ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ತಿರ್ಗಿ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು.
ಕೊಡಿ. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು. ಫೋನ್ ನಂಬರ್ ಹಾಕ್ತೀನಿ. ಯಜಮಾನ್ರೆ, ಯಾವ ಊರು?
ನಮ್ಮದು ಅಜ್ಜಂಪುರದ ಹತ್ರ ಶಿವನಿ.
ಅಜ್ಜಂಪುರ. ಓಹೋ, ಶಿವನಿ ಆ ಕಡೆ.
ಹಾಂ, ನಮ್ದು ಅಜ್ಜ ತರೀಕೆರೆ ತಾಲೂಕು, ಜಿಲ್ಲೆ ಚಿಕ್ಕಮಗಳೂರು.
ಹಾಂ, ಯಾವ ತಾಲೂಕು? ಹಾಂ ಹಾಂ. ಜಿಲ್ಲೆ? ಚಿಕ್ಕಮಗಳೂರು. ಹಾಂ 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 ಹಾಂ.
ಹ್ಞೂ,
ಅಲ್ಲೊಂದು ಜಾತ್ರೆ ಇತ್ತಲ್ವ ಶಿವನಿ ಅಜ್ಜಂಪುರದಲ್ಲಿ ಒಂದು ಜಾತ್ರೆ ಇತ್ತು, ನಿಂತೋಗ್ಬಿಡ್ತಲ್ವ ಅದು?
ಹಾಂ ಹಾಂ, ನಿಂತೋತು.
ಅಲ್ವಾ, ಒಳ್ಳೆ ಜಾತ್ರೆ ಇದೆ ಅದು ಅಲ್ವಾ?
ಹಾಂ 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 ಹ್ಞೂ,
ಕರೆಕ್ಟ್ ಅಲ್ವಾ? ಹ್ಞೂ. ಶಿವನಿನೋ ಅಜ್ಜಂಪುರನೋ ಒಂದು ಯಾವುದೋ ಒಂದು ಊರು ಅಲ್ವಾ ಅಲ್ಲೇ ಶಿವನಿ ಅಲ್ವಾ?
ಶಿವನೇ.
ಹಾಂ, ಒಳ್ಳೆ ಜಾತ್ರೆ ನಡೀತಿತ್ತು ಅದು.
ಹಾಂ, ಶಿವನೇ. ಹ್ಞೂ
ಹ್ಞೂ, ಯಾಕೋ ಇತ್ತೀಚೆಗೆ ನಿಂತ್ಬಿಟ್ಟಿದೆ ಅಲ್ವಾ?
ಹಾಂ,
ಹ್ಞೂ. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ ಅಲ್ವಾ?
ಐತೆ. ಹಾಂ ಹಾಂ, ನಾಟಿ ಹಸ ಅಂತೀವಿ.
ನಾಟಿ ಹಸ ಅಂತೀರಾ ನೀವು? ನಾಟಿ ಹಸ ಅಂತೀವಿ.
ಹಾಂ ಹಾಂ ಹಾಂ
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ನಾಟಿ ಹಸನೇ.
ಹಳ್ಳಿಕಾರು ಉಳಿಸ್ಬೇಕು.
ಹಾ, ನಾಟಿ ಹಸ ಇದೆಯಲ್ಲ, ಅದನ್ನ ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು.
ಹ್ಞೂ ಅದು ಫಾರಮ್ ಇದೆ ಅಲ್ಲ ನಮ್ಮ ತಾಲೂಕಿನಾಗ ಅಜ್ಜಂಪುರದಾಗೆ.
ಇದೆಯಾ? ಹಾ ಹಾ, ಗೊತ್ತಿಲ್ಲ ಅದು.
ಹ್ಞೂ, ಫಾರಮ್ ಇದೆ. ಹಾಂ
ಒಂದು ಹಳ್ಳಿಕಾರ್ ಹಸ ಇಟ್ಕೊಂಡ್ಬಿಟ್ರೆ, ಅಂದ್ರೆ ನಾಟಿ ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹಾಂ
ಯಾಕಂದ್ರೆ ನಾವು ಮುಂದಿನ ಪೀಳಿಗೆ ಜೋಪಾನಾಗಿ ಇಟ್ಕೋಬೇಕಲ್ಲ ಇದನ್ನ ಅಲ್ವಾ?
ಓ
ಯಾಕಂದ್ರೆ ಇದು ವಂಶ ಪರಂ ವಂಶ ಪರಂಪರೆಯಿಂದ ಬಂದಿರೋ ಬಳವಳಿ ಇದು ಅಲ್ವಾ?
ಎಲ್ಲ ಹೊಂಚ್ಕೊಂಬಿಟ್ಟವ್ರು ಬಿಡಿ ಸರ್.
ಹಾಂ ಹಾಂ ಹಾಂ.
ಈ ಸಲ ಎಲ್ಲ ಹೊಂಚ್ಕೊಂಬಿಟ್ಟವ್ರೆ.
ಹಂಗಾಗಿ ನಾವು ಮುಂದಿನ ಪೀಳಿಗೆ ಹಾ
ಈ ವರ್ಷ ಬುದ್ಧಿ
ಈ ವರ್ಷ
ಹಾ
ನಾಟಿ ಹಸವ ಜನಕ್ಕೆ ಗೊತ್ತಾಗೋಗದ.
ಹಾ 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 ಹಾ
ಈ ವರ್ಷ ಎಲ್ಲ ಪರಂಪರೆ ಉಳಿಸ್ಬೇಕು ಅಂತ ಎಲ್ಲ
ಎಲ್ಲ ಹಂಚ್ಕೊಂಬಿಟ್ಟವ್ರೆ, ಈಗ ಹೊಂಚ್ಕೊಂಬಿಟ್ಟವ್ರೆ ಎಲ್ಲಾನ.
ಅದೇ
ಎಲ್ಲ ನಾಟಿ ಹಸನೇ ತಗತ್ತವ್ರೆ.
ಹಾ, ತಗಂತಾವ್ರೆ.
ಹೆಣ್ಣು ಹೆಣ್ಣು ಗಂಡಸು ಚೆನ್ನಾಗಿ ಓಡ್ತಾವೆ ಹಳ್ಳಿ ಮೇಲೆ.
ಹೌದು ಹೌದು.
ಹೌದಾ? ಹಾ ಹಾ ಹಾ
ಹೆಣ್ಣು ದನ ಗಂಡು ದನ ಅಪಾರ ಓಡ್ತಾ ಇಲ್ಲ. ಹೆಣ್ಣು ದನ ಹೆಸರು ಉಳಿಸ್ಬೇಕು ಅಂತಲೇ ಎಷ್ಟೋ ಜನ ತಗೊಬಿಟ್ಟವ್ರೆ.
ಅಲ್ವಾ?
ಈ ಸಲ ಒಳ್ಳೆ ಬೆಳವಣಿಗೆ, ಹಾಲು ಕುಡಿಬೋದು, ಮೊಸರು ಬರ್ತದೆ,
ಅಂದ್ರೆ ಒಳ್ಳೆ ಬೆಳವಣಿಗೆ ಅಲ್ವಾ? ಹಾ ಹಾ ಹಾ
ಒಂದು ಕರೆ
ಮುನ್ಕೊಲ್ಲಲ್ಲಿ ಒಳ ಉಳ್ತದ.
ಎಲ್ಲ ತರಗೂ ಉಪಯೋಗ ಆಕತೆ ಸರ್.
ಎಲ್ಲ ಪರಂಪರೆ ನಾಟಿ ದನಿನಲ್ಲಿ ಭಾರಿ ಪರಂಪರೆ ಮಾಡ್ಬೋದು.
ಅಲ್ವಾ?
ಹ್ಮ್ ಒಳ್ಳೆ ಬೆಳವಣಿಗೆ ಇದೆ.
ಅಂದ್ರೆ ಒಳ್ಳೆ ಬೆಳವಣಿಗೆ ಆಗಿದೆ ಈಗ, ಒಳ್ಳೆ ಬೆಳವಣಿಗೆ ಆಗಿದೆ.
ಒಂದು ಓರಿ ಬಿದ್ರೆ ಒಂದು ಐವತ್ತು ಸಾವಿರ.
ಈಗ ಹಳ್ಳಿ ಕಡೆ ಜನ ಹೋಗ್ತೀಯಾರ ಈಗ ಅಲ್ಲ, ಹಳ್ಳಿ ಕಡೆ ಜನ.
ಹಾ, ಎಲ್ಲ ಹಳ್ಳಿ ಕಡೆಗೆ ತಗತ್ತಾವ್ರೆ ಬುದ್ಧಿ.
ಹಾ ಆಗ್ಲಿ ಸರ್, ಒಳ್ಳೇದಾಗ್ಲಿ ಅಲ್ವಾ?
ಎಲ್ಲ ಹಳ್ಳಿ ಕಡೆಗೆ ತಗೋತಾವ್ರೆ.
ಹಸುಗಳು ಜಾಸ್ತಿ ಆದ್ರೆ, ಸಂತತಿ ಉತ್ಪತ್ತಿ ಆದ್ರೆ
ಹೌದ್ರಾ? ಹೌದು ಹೌದು
ಸಂತತಿ
ಅಲ್ವಾ,
ಹೌದು.
ಉಪಯೋಗ ಆಕತಿ.
ಉಳಿಸ್ಕೋಬಹುದು ಮುಂದಿನ ಪೀಳಿಗೆ ಜೋಪಾನವಾಗಿ ನಾವು ಅಲ್ವಾ?
ಉಳಿಸ್ಕೋಬೋದು. ಇಲ್ಲ, ಉಳಿ ಉಳ್ಸೋರು ಬಿಡಿ. ಈ ಸಲ ಸಿಕ್ಕಾಪಟ್ಟೆ ಜನ ತಗೊಂಡವ್ರು.
ಅಲ್ವಾ? ಹಾ ಅಲ್ವಾ?
ಈ ಸಲ ಎಲ್ಲ ಹೆಣ್ದನನೇ ಜಾಸ್ತಿ ಬುದ್ಧಿ. ಹಾ,
ಹ್ಮ್ ನೋಡಿವಲ್ಲ ನಾವು, ಕೆ ಜಿ ಟೆಂಪಲ್ ನೋಡಿವಲ್ಲ ನಾವು. ಹ್ಮ್
ನಾವು ಸುಮಾರು ಹೆಣ್ದನನೇ ಕೊಟ್ಟಿನಿ ಈ ವರ್ಷ ಬುದ್ಧಿ. ಒಂದು ಹತ್ತೇರು ಹದಿನೈದು ಏರು ಹೆಣ್ದನನೇ ಜಾಸ್ತಿ.
ಹೌದಲ್ವಾ? ಹೌದಾ? ಅಲ್ವಾ? ನೀವು ನಮ್ ಕಡೆ ಎಲ್ಲ ಸಿಗ್ತೀರಾ, ನೀವು ಜಾತ್ರೆಗೆ ಸಿಗ್ತೀರಾ, ಅಲ್ಲಿ ಸಂತೆಗೆ ಸಿಗ್ತೀರಾ?
ಇವೆಲ್ಲ ನಮ್ಮೂರ್ ಕಡೆವೆ, ಅವು ನಮ್ಮ ಕಡೆವೆ.
ಹೌ
ಕರಿಯಪ್ಪ ನಾವು ಅವೆಲ್ಲ ಅವೆಲ್ಲ ನನ್ನವು, ಇವೆಲ್ಲ ನಮ್ಮ ಕಡೆವೆ, ಎಲ್ಲ ನಮ್ಮೂರ್ ಮಗ್ಳವೆ.
ಹೌದಾ? ಹಾ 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 ಅಲ್ವಾ? ಹ್ಮ್ ಹ್ಮ್ ನೀವು ಯಾವತ್ತು ಕಾಣ್ತೀರಾ ಬಿಡಿ, ನೀವು ಜಾತ್ರೆಯಲ್ಲಿ ಕಾಣ್ತೀರಾ, ಸಂತೆಯಲ್ಲಿ ಕಾಣ್ತೀರಾ ನೀವು.
ಸಂತೆಲಿ ನೀವು ಸಂತೆಲಿ ಬಂದಿರಲ್ಲ ಸರ್?
ನಾವೆಲ್ಲಿ ಪ್ರತಿ ಒಂದ್ ಜಾತ್ರೆಲಿ ಬುದ್ಧಿ.
ಆ
ಎಲ್ಲೆಲ್ಲೋ ಇವ್ರ
ಸಂತೆಲಿ ಬಂದಿರಲ್ಲ ನೀವು?
ಹ್ಞೂ, ಕೆ ಜಿ ಟೆಂಪಲ್ಗೆ ಬಂದಿದ್ನಲ್ಲ,
ಕೈಯ ಟೆಂಪಲ್ಗೆ ಬಂದಿದ್ರು ಹೋದವರ.
ಹಾಂ ಹಾಂ.
ಕೆ ಕೆ ಜಿ ಟೆಂಪಲ್ಗೆ ಬಂದಿದ್ದೆ.
ಈ ವಾರನು ಬಂದಿರು.
ನಮ್ಮ ಮಗ ಡಿಲಿ ದಿಲೀಪ್ ಗೌಡ ಅಂತೇಳಿ.
ಹೌದಾ?
ಹಾಂ
ಏನಂದ್ರು ಗೊತ್ತಾ ಸರ್, ಸಂತೆ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ಬಿಡ್ತೀವಿ, ಬಾಡಿಗೆ ನಮ್ಗೆ ವರ್ಕೌಟ್ ಆಗ್ಬಿಡುತ್ತೆ ಅಂದ್ರು.
ಹಾಂ.
ಅದಕ್ಕೆ ಒಂದಿನ ಮುಂಚೆನೆ ಬಂದೆ ನಾನು.
ಹೌದು ಹೌದು ಹೌದು. ಇಲ್ಲ, ಕೆಲವು ಜನ ಏನ್ ಮಾಡ್ತಾರೆ
ಹೆಂಗು ಇವತ್ತು ಬಸ್.
ನಾವು ಅಲ್ಲಿ
ಗೊತ್ತಾ?
ಹಾ ಹಾ ಅದೇ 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 ಅದೇ
ಬಾಡಿಗೆ ಊರಿಗೆ ಹೋದ್ರೆ ಏಳು ಸಾವಿರ ಬಾಡಿಗೆ ಕೊಡ್ಬೇಕು ಬುದ್ಧಿ.
ಈ ನಾವು ದೂರ್ಲವರೆಲ್ಲ ಬಂದಿರ್ತೀವಿ, ಈ ಹತ್ರದವರೆಲ್ಲ ಇವತ್ತೆಲ್ಲ ಹಬ್ಬ ಮಾಡ್ಕೊಂಡು
ಹಾ ಹಾ ಹೌದು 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 ಹೌದು
ಇಲ್ಲಿ ಲೋಕಲಾಗೆಲ್ಲ ಹಬ್ಬ ಮಾಡ್ಕೊಂಡ್
ಬರ್ತಾರೆ. ಇವತ್ತು ಹಬ್ಬ
ಹೌದು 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 ಬಸವ
ಬರ್ಬೇಕು ಸರ್.
ಮಾಡ್ಕೊಂಡೆ ಸರ್ ಬರೋದು ಇವತ್ತು.
ಜಯಂತಿ ಬೇರೆ ಅಲ್ವಾ, ವರ್ಷಕ್ಕೊಂದ್ಸಲಿ ಬಸವ ಜಯಂತಿ.
ಬಸವನ ಜಯಂತಿ ಮಾಡ್ಕೊಂಡೆ ಅವ್ರೇನೋ ಒಂಚೂರು
ಮಾಡ್ಕೊಂಡೇ ಬರೋದು
ಆಗ್ಲಿ ಆಗ್ಲಿ ಆಗ್ಲಿ. ಅದಕ್ಕೆ ನಾನು ಬೇಗನೆ ಬಂದೆ ಇವತ್ತು ಮಾಡೋಣ, ಇವತ್ತು ಯಾರು ಬಂದವ್ರು ನೋಡೋಣ ಅಂತ
ಇದು ಮಾಡ್ಕೊಂಡ್ ಹಬ್ಬ
ತಿರ್ಗಾಡಿ ಬುದ್ಧಿ.
ಮಾಡೋಣ ಅಂದ್ರೆ.
ಹಬ್ಬ ಅಲ್ವಾ ಸರ್ ಇವತ್ತು.
ಯಾಕಂದ್ರೆ ಈ ಸುಮಾರು ಜನ ಕೊಂಡ್ಕೊಡೋರು ಒಂದಿನ ಮುಂಚೆನೆ ಬರ್ತಾರೆ.
ಈ ಲೋಕಲಾಗ ಏನಾಕೈತಿ ಗೊತ್ತಾ ಸರ್?
ಸರ್. ನೆನ್ನೆನೆ ಬಂದಿದ್ರು
ಇವರು
ಹ್ಞೂ, ಅದೇ ಹೇಳಿದ್ದೆ, ಸುಮಾರು
ಸುಮಾರು ಜನ.
ಇವರು ಸಂತೆರು ಎಲ್ಲಿ ಬೇಕಾದ್ರೂ ಬರ್ತಾರೆ.
ಜನ ಫೋನ್ ಮಾಡಿದ್ರು.
ಈ ಹಳ್ಳಿ ಕಡೆಗೆ ಏನಾಕೈತಿ ಅಂದ್ರೆ ಹಬ್ಬ ಮಾಡ್ಕೊಂಡೆ
ಹ್ಮ್ ಹ್ಮ್
ಇವತ್ತು ಹಬ್ಬ ಮಾಡ್ಕೊಂಡು ಪೂಜೆ ಮಾಡ್ಕೊಂಡೆ ಬರೋದು ಬುದ್ಧಿ.
ಪೂಜೆ ಮಾಡ್ಕೊಂಡೆ ಬರೋದು ಅವರು.
ಆಮೇಲೆ ಸುಮಾರು ಜನ ಹೊರಗಡೆ ಬರೋ ರೈತರು ಏನ್ ಮಾಡ್ತಾರೆ ಗೊತ್ತಾ, ಒಂದಿನ ಮುಂಚೆ ಬಂದು ಅವ್ರು ಸೆಲೆಕ್ಷನ್ ಮಾಡ್ಕೊಂತಾರೆ ಅವರು.
ಇವತ್ತು ನೈಟ್ ಬಂದ್ಬಿಡ್ತಾರೆ.
ಅದಕ್ಕೆ ಒಂದಿನ ಮುಂಚೆ ಬರ್ತಾರೆ ಸರ್ ಈಗ.
ಒಂದಿನ ಪಂಚ ಸೆಲೆಕ್ಷನ್ ಮಾಡಿ ಅವು ಇವು ಇವು ಅವು ಟ್ರಾಲಿ
ಇವರು ಹಳ್ಳಿ ಕಡೆಗೆ ಹಂಗಲ್ಲ ಸರ್.
ಹಾ ಹೌದು
ಮಾಡ್ಕೊತಾ ಇರ್ತಾರೆ ವ್ಯಾಪಾರಕ್ಕೆ.
ಹಳ್ಳಿ ಕಡೆಗೆ ಹಬ್ಬ ಮಾಡ್ಕೊಂಡೆ ಅವ್ರ
ಹೌದು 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 ಹೌದು.
ಇವ್ರು ಎಷ್ಟು ಹೇಳೋರು ಅವ್ರು ಎಷ್ಟು ಹೇಳೋರು, ನಾಳೆ ನಾಡ್ದು ವ್ಯಾಪಾರಕ್ಕೆ ಕುಂತ್ಕೊತಾರೆ.
ಮನೆಗೆ ಬರ್ತಾವ, ಈ ಜಾತಿ ಬರ್ಬೇಕು.
ಈ ಬಡವನಹಳ್ಳಿಗೆ ಒಂದ್ ಎರಡು ದಿನ ಮುಂಚೆ ಬಂದಾರ ಅವರು. ನಾವ್ ಒಂದಿನ ಮುಂಚೆ ಹೋದ್ರೆ ಬಳ್ಳಾರಿ ಅವ್ರು ವ್ಯಾಪಾರನೇ ಆಗ್ಬಿಡ್ತಲ್ಲಿ.
ಹೌದು ಹೌದು.
ಹ್ಮ್ ಆಗ್ಲಿ ಸರ್, ಒಳ್ಳೇದಾಗ್ಲಿ. ಹಳ್ಳಿ hallikar ತಳಿನ ಉಳಿಸಿ
ಆಯ್ತು ಬುದ್ಧಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಬೆಳೆಸಿ. ಹ್ಮ್ ಹಾ ನೋಡಿ ಸರ್, ನಿಮ್ಗೆ ಎಂತ ಕಾನ್ಫಿಡೆನ್ಸ್, ಎಂತ ಒಂದು ಭರವಸೆ, ಎಂತ ಒಂದು ಆತ್ಮವಿಶ್ವಾಸ ಅಲ್ವಾ?
ಇಲ್ಲ ಬಿಡಿ, ಈ ಸರಿ ಎಲ್ಲ ಹೆಣ್ದನ ತಗೊಂಬಿಟ್ಟವ್ರೆ. ಹೌದು ಸರ್.
ಹ್ಮ್
ಎಲ್ಲ ಹಳ್ಳಿ ಹಳ್ಳಿ ಜನ ಎಲ್ಲ ಹೆಣ್ಣು ದನ ತಗೊಂಬಿಟ್ಟವ್ರೆ ಸರ್.
ಹ್ಮ್ ಬೆಳೆಸ್ಬೇಕು ಬೆಳೆಸ್ಬೇಕು ಅಲ್ವಾ? ಈಗ ಗೊತ್ತಾಗಿದೆ. ಈಗ ಯಾವಾಗ ಗೊತ್ತಾ, ಕರೋನಾ ಆದ್ಮೇಲೆ
ಹಾಂ, ಗೊತ್ತಾಗದು.
ಹಾ, ಜನ ಗೊತ್ತಾಗೋದು
ಪಾಠ ಕಲ್ಸಿದೆ, ಪಾಠ ಕಲ್ಸಲ್ ಬದುಕಿಗೆ ಪಾಠ ಕಲ್ಸಿದೆ ಅಲ್ವಾ?
ಸಾ. ಅದು ಹಳ್ಳಿ ದನಿನಲ್ಲಿ ಇಲಾಖೆ ಸಿ ನಾಲ್ಕು ಕುಡ್ದು ಕುಡ್ದು ಜನ ಇಪ್ಪತ್ತೆಂಟು ಕಾಯಿಲೆ.
ಹಾ ಹಾ
ಹಳ್ಳಿ ದನಿನಲ್ಲಿ ಇಷ್ಟೇ ಹಾಲು ಬಿಟ್ಕೊಂಡು ಅನ್ನ ಉಣ್ಣಿ, ಅದ್ರಲ್ಲಿ ಹೆಚ್ಚಾಗಂಗ ನಿನ್ನೇನು ಹೆಚ್ಚಾಗಲ್ಲ.
ಹಾ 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 ಅಲ್ವಾ ಅಲ್ವಾ?
ಹಾ ಹಾ
ಒಳ್ಳೆ ಮಾತು ಸರ್. ಹಂಗಾಗಿ ನಾವು ಈ ಈ ಈ ಪೀಳಿನ ಮುಂದಿನ ತಗೊಳ್ಬೇಕಲ್ಲ, ಇದನ್ನ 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 ಈ ಇದನ್ನ ಈ ತಳಿನ ಮುಂದಿನ ಪೀಳಿಗೆಗೆ ನಾವು ಜೋಪಾನ
ಈ ಸೀಮೆ ಸರ್ ಕಟ್ಕೊಂಡು ಅದ್ರಾಗ ಹಾಲು ಕುಡಿಯೋಕೆ, ಟೀ ಕುಡಿಯೋಕ್ಕಾಗತ್ತ ಸರ್?
ಹೌದು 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 ಗುರುಗಳೇ,
ಇಟ್ಕೋಬೇಕಲ್ವಾ? ಹ್ಮ್
ಒಂದ್ ದನ,
ನಾವು ಅವಾಗ ವ್ಯಾಪಾರ ಮಾಡುವಾಗ.
ಹ್ಮ್
ಒಂದು ನಾಟಿ ದನ ಒಂದ್ ಕೊಳ್ಳಲ್ಲಿ ಹೊಲ ಉಳ್ತದೆ, ಒಂದ್ ಕೇಮೆ ಮಾರ್ತದೆ, ಹಾಲು ಕೊಡ್ತದೆ, ಮೊಸರು ಕೊಡ್ತದೆ, ಒಂದ್ ಕರ ಕೊಡ್ತದೆ, ಎಷ್ಟು ಬೆಳಗ್ಗೆ ಬದಿ ಅದೆ.
ಹ್ಮ್ ಹ್ಮ್ ಅಲ್ವಾ?
ಹಾ,
ಹ್ಮ್ ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್.
ಒಳ್ಳೇದಾಗಲಿ ಬುದ್ಧಿ.
hallikar ತಳಿನ ಉಳಿಸಿ ಬೆಳೆಸಿ.
ಹ್ಮ್, ಬೆಳೆಸಿ.
ಹ್ಮ್ ಏನ್ ಬೆಲೆ ಕಟ್ಟಿದ್ದೀರಾ?
ಅವು ನಾಲ್ಕು ಇಪ್ಪತ್ತು ಹೇಳ್ತೀವಿ.
ಹಾ, ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ನಾಲ್ಕು ಇಪ್ಪತ್ತು.
ಅಲ್ಲೂ ಎರಡೆರಡಲ್ಲು ಊರುಗಳಲ್ವಾ?
ಅಲ್ಲಿ ಎರಡೆರಡು ಅಲ್ಲ. ಹಾಂ, hallikar.
hallikar. ಹಾಂ, ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ.
ಹ್ಞೂ
ಹ್ಮ್ ಕೆರೆಗೆ ನೀರು ಬಂತ ನುಣ್ಣಿ ಕೆರೆಗೆ?
ಹಾಂ, ಬಂದೆ.
ಹ್ಮ್ ಮಳೆ ಆಯ್ತಾ?
ಮಳೆ ಸುಮಾರು.
ಹ್ಮ್ ಹ್ಮ್ ಏನೋ ಒಂದೇ ಜೊತೆನಾ?
ಎಲ್ಲ ನಮ್ಮವೇ.
ಅಯ್ಯೋ ನಿಮ್ಮವನಾ? ಎಷ್ಟು ಜೊತೆ ಎಷ್ಟು ಜೊತೆ?
ಹಾಂ, ಎಲ್ಲ ನಮ್ಮ. ಹಾಂ, ಒಟ್ಟಿಗೆ ಈಗ ಐದು ಜೊತೆ ಬಂದವೆ.
ಐದು ಜೊತೆನಾ? ಇವು ಇವಂಗೆ ರೇಟ್? ಇವು ಇವು
ಯಾವ? ಅವು ಒಂದು ಐದು.
ಒಂದು ವಯಸ್ಸು. ಅವು
ಆ ಕಡೆ ಅವು ಅವು ಎಂಬತ್ತೈದು.
ಅವು ಎಂಬತ್ತೈದು, ಮಧ್ಯ ತೊಂಬತ್ತೈದು.
ಮಧ್ಯ ತೊಂಬತ್ತೈದು.
ಎಲ್ಲ ಹೋರಿಕರುಗಳೇನಾ?
ಹಾಂ, ಎಲ್ಲ ಅವರೇ.
ಹ್ಮ್ ಹ್ಮ್ ಏನು ಯಾರ್ದು ಹಲ್ಲು ಬಂದಿಲ್ಲ ಅಂದ್ರೆ ಇದು ಬಿಟ್ಟು ಬೇರೆ ಯಾವ್ದು ಹಲ್ಲು ಬಂದಿಲ್ಲ ಅಂದ್ಕೊಂಡದಲ್ವಾ?
ಯಾವ ಅಲ್ಲಿಲ್ಲ, ಯಾವ ಅಲ್ಲಿಲ್ಲ.
ಅಲ್ವಾ?
ಹಾಂ ಹಾಂ ಹ್ಞೂ, ಒಂದು ವಾರ.
ಏನು ಒಂದೂವರೆ ವರ್ಷ ಅಷ್ಟೇ ಅಲ್ವಾ? ಯಾರು ಹೋಲ್ಸೇಲ್ ಆಗಿ ತೊಗೊಂಬಂದು ಹೆಂಗಿದೆ ನಿಜವಾಗ್ಲು ಚೆನ್ನಾಗಿದೆ ಇದು.
ಹಾಂ,
ಹ್ಮ್ ಹ್ಮ್ ಸರ್ ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್ ಅಂತನಾ? ಫೋನ್ ನಂಬರ್ ಇದೆಯಾ?
ಹಾಂ, ಇದೆ.
ಕೊಡಿ.
Seven three four nine four six double two seven nine.
Seven three four nine four six double two seven nine. ನಿಮ್ಮ ಹೆಸರು?
Kumar ಅಂತ.
ಕುಮಾರ್. ಊರು?
ಊರು ಮೇಗ್ಲುಕೊಪ್ಪಲು, ತಿಪಟೂರು ತಾಲೂಕು, ಅಣಿಂಕೆರೆ ಹೋಬಳಿ, ಮೇಗ್ಲುಕೊಪ್ಪಲು ಗ್ರಾಮ, ತುಮಕೂರು ಜಿಲ್ಲೆ.
ಮೇಗಲಕೊಪ್ಪಲು. ಹ್ಞೂ ಹ್ಞೂ ತಿಪಟೂರು ತಾಲೂಕು. ಹ್ಞೂ ಹ್ಞೂ ಹಾಕ್ತೀನಿ ಸರ್. ಹಾಂ ಆಯ್ತು.
ಸರಿ.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹ್ಞೂ ಹ್ಞೂ ಏನೆಲ್ಲ ಬೂಸ ತಂದ್ಬಿಟ್ಟಿದ್ದೀರಾ ನೀವೇ? ಹ್ಞೂ ಏನು ಎಲ್ಲ ಎಳೆಗರುಗಳೇ? ಹಾಂ ಹ್ಞೂ ಇವು ಯಾವ ಗೊತ್ತಾಗ್ಲಿಲ್ಲ, ನಿಮ್ಮವೇನಾ?
ನಮ್ಮವೇ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಅವು ನಲವತ್ತಾರು ನಲವತ್ತಾರು ಒಂದೊಂದು ಒಂಟಿ.
ಇವು ನಲವತ್ತಾರ? ಅದು ನಲವತ್ತಾರ? ಹೋರಿ ಅಲ್ವಾ ಇದು?
ಹ್ಞೂ, ಎಲ್ಲ ಓರಿನೇ.
ಎಲ್ಲವರೇನಲ್ಲ. ಹ್ಞೂ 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 ಏ ಚೆನ್ನಾಗಿದೆ ಸರ್, ಒಳ್ಳೆ ವ್ಯಾಪಾರ ಆಗ್ಬೇಕು ನಿಮಗೆ, ಒಳ್ಳೆ ವ್ಯಾಪಾರ ಆಗುತ್ತೆ. ಎಲ್ಲ ವೀಕ್ಷಕರೇ, ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನಿವತ್ತು cheluru ಗೆ ಬಂದಿದ್ದೀನಿ. ಪ್ರತಿ ವರ್ಷ ಇಲ್ಲಿ cheluru ಲ್ಲಿ ದನಗಳ ಜಾತ್ರೆ ಆರಂಭ ಆಗುತ್ತೆ. ಬಸವ ಜಯಂತಿ ದಿನ ಅಧಿಕೃತವಾಗಿ ಆರಂಭ ಆಗುತ್ತೆ. ಇವತ್ತು ಬಸವ ಜಯಂತಿ ಕೂಡ. ನಾನು cheluru ಗೆ ಬಂದಿದ್ದೀನಿ, ಬೆಳ್ಳಂಬೆಳಗ್ಗೆನೆ ಬಂದಿದ್ದೀನಿ. ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಈಗಾಗಲೇ ಜನ ಬರ್ತಿದ್ದಾರೆ, ರೈತರು ಬರ್ತಿದ್ದಾರೆ, ಎಲ್ಲ ಗೊಂತು ಹಾಕ್ಕೊಂತಿದ್ದಾರೆ, ಹಬ್ಬ ಮುಗಿಸ್ಕೊಂಡು ಬರೋ ಜನ ಇದ್ದಾರೆ. ಬುಧವಾರ ಇವತ್ತು, ನಾನಿವತ್ತು cheluru ಗೆ ಬಂದಿದ್ದೀನಿ. ವೀಕ್ಷಕರೇ, indian hallikar ಗೆ ಪ್ರೀತಿಪೂರ್ವಕ ಸ್ವಾಗತ. ಸಹಜವಾದ, ತಲಸ್ಪರ್ಶಿಯಾದ, ನಿಖರವಾದ, ಅರ್ಥಪೂರ್ಣವಾದ ವಿಡಿಯೋಗಳನ್ನು ಮಾಡ್ತಾ ನಿಮ್ಮ ದೇಹ ಮನಸ್ಸಿಗೆ ಕನ್ನಡದ ರಸದೌತಣವನ್ನು ನೀಡುವ ಏಕೈಕ ಚಾನಲ್ indian hallikar. ಈ ಚಾನಲ್ ನೋಡಿ, ಉಳಿಸಿ, ಬೆಳೆಸಿ. Indian hallikar. ಹೆಂಗ್ ಬರ್ಬೇಕು ನಿಮ್ಮ ಊರಿಗೆ? ನುಣ್ಣಿಕೆರೆ ಮೇಲೆ ಹೋಗ್ಬೇಕಾ, ಚಿಗ್ಗಾಮಿ ಕಡೆ ಹೋಗ್ಬೇಕಾ, ಹಿಂಗೆ ಹೋ
ಚಿಕ್ಕದೇವಿಂದ ಹಿಂಗೆ ಕಬಡ್ಡಿ
ಕಬಳಿ? ಓ ಹಿಂಗೆ. ಹಾಂ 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 ಕೇಳಿದ್ದೀನಿ ಕೇಳಿದ್ದೀನಿ.
ವಿಶ್ವೇಶ್ವರನ ದೇವಸ್ಥಾನ ಕೇಳಿದ್ದೀರಾ? ಅದೇ ಒಂದೇ ಕಿಲೋಮೀಟರ್ ನಮ್ಮೂರು ಅದೇ.
ಹೌದಲ್ಲ, ಅಂದರೆ ಚನ್ನರಾಯಪಟ್ಟಣ ಹತ್ರ ಹತ್ರ.
ಚಂದ್ರಾಪಟ್ಟಣ ಅಲ್ಲಿ ನಮಗೂ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ.
ಹಾಂ ಹೌದಾ? ಹಾಂ ಹಾಂ ಹಾಂ
ಚಂದ್ರಾಪಟ್ಟಣ ಜೋಡಗಟ್ಟೆ.
ಹ್ಮ್ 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 ನಾವು ಜೋಡಗಟ್ಟೆಗೆ ಬರ್ತೀವಿ, ಕಾಣಲಿಲ್ಲ ನೀವು.
ಇಲ್ಲ ಇಲ್ಲ, ಬರ್ತೀವಿ, ನೋಡ್ತಾನೆ ಇರ್ತೀವಿ ನಿಮ್ಮನ್ನ.
ಹೌದಾ ಹೌದಾ? ಹ್ಮ್ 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 ಹಾಂ ಹಾಂ ಕರೆಕ್ಟ್. ಚೆನ್ನಾಗಿತ್ತು ಈ ಸಲ ಅಲ್ವಾ? ಜೋಡಗಟ್ಟೆ, ಕೆ ಜಿ ಟೆಂಪಲ್, ಒಳ್ಳೆ ದನಗಳು ಬಂದಿದ್ವಿ ಈ ಸಲ.